ಸರ್ವ ಮಂಗಳ ಮಾಂಗಲ್ಯೆ.
ಹಾ ಹಾ.
ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ.
ಏನಾಯ್ತ್ರಿಪ್ಪ?
ಶರಣೇ ತ್ರ್ಯಂಬಿಕೆ ದೇವಿ ಗೌರಿ ನಾರಾಯಣಿ ನಮಸ್ತುತೆ ನಮಸ್ತುತೆ ಎನ್ನುತ್ತಾ.
ಹೌದೌದು.
ಎನ್ನ ಆರಾಧ್ಯ ದೇವಿಗಿರ್ತಕ್ಕಂಥ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಮಹಾಕಾಳಿ ಮಾಯಕ್ಕ ದೇವಿ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸುತ್ತಾ ಅದೇ ತೆರನಾಗಿ ಯಾವ ನನ್ನ ಮನೆಯ ದೇವರಾಗಿರ್ತಕ್ಕಂಥ ಆ ಉದಗಟ್ಟಿ ಉದ್ದಮ್ಮ ದೇವಿ ಪಾದಕ್ಕಾದ್ರೂ ಕೂಡ ನತಮಸ್ತಕನಾಗಿ.
ಅವ್ರೇನಪ್ಪ? ಹೌದು. ಹೌದು. ಸಲ್ಲಿಸುತ್ತಾ. ಹೌದು. ಹೌದೌದು. ಹೌದು.
ಅದೇ ತೆರನಾಗಿ ಬೇಡಿದ ಭಕ್ತರಿಗೆ ಬೇಕಾದವನ್ನ ಕೊಟ್ಟು ಆ ಭಕ್ತರ ಭವ ಬಂಧನಗಳನ್ನ ದೂರ ಮಾಡಿರ್ತಕ್ಕಂಥ ಕಾಜಿನ ಕಂಬದಲ್ಲಿ ದರ್ಶನವನ್ನ ತೋರಿರ್ತಕ್ಕಂಥ
ಹೌದು. ಕೊಟ್ಟು ಅವ್ರ್ಯಾರಿಪ್ಪ? ಹಾ, ಆಯಾರನ್ನವ.
ಘತ್ತರಗಿಯ ಭಾಗ್ಯವಂತಿ ದೇವಿ ಪಾದಕ್ಕಾದ್ರೂ ಕೂಡ ವಂದನೆಗಳನ್ನ ಸಮರ್ಪಿಸುತ್ತಾ ಅದೇ ತೆರನಾಗಿ ಎಲ್ಲಾ ಕುಲದವರಿಗೂ ಎಲ್ಲಾ ಬಂಧು ಬಾಂಧವರಿಗೂ ಭೇದ ಭಾವ ಮಾಡದೆ ಎಲ್ಲರ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಸವದತ್ತಿ ಗುಡ್ಡದ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಯಲ್ಲಮ್ಮ ದೇವಿ ಪಾದಕ್ಕಾದ್ರೂ ಕೂಡ ನತಮಸ್ತಕನಾಗಿ ಇವತ್ತಿನ ದಿನ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಯಾರಪ್ಪ ಅಂತ ಕೇಳಿದ್ರ 18 ಪುರಾಣ ಪಂಡಿತರು, ಸೋಲಿಲ್ಲದ ಸವಾಲಿನ ಸರ್ದಾರರು, ಓಂ ಆದಿಮಾಳಿಂಗರಾಯನ ಪುರಾಣವನ್ನ ರಚನೆ ಮಾಡಿರ್ತಕ್ಕಂಥವರು, ಯಾವ ಮೆಳವಂಕಿ ಮುತ್ತು ಸರ್ ಹಾಗೂ ನಾಗನೂರು ಮಲ್ಲು ಸರ್ ಪಾದಕ್ಕಾದ್ರೂ ಕೂಡ ಸಂಧಿ ಸಂಧಿಗೆ ವಂದಿಸುತ್ತ ಇವತ್ತಿನ ದಿನ ಹಾಡ ಕೇಳಲಿಕ್ಕೆ ಬಹಳ ಆತುರದಿಂದ ಇಲ್ಲೆಲ್ಲ ಬಂದು ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಶರಣು ತಂದೆ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ತಮ್ಮ ಹೃದಯದಲ್ಲಿ ಚಿಜ್ಯೋತಿಯಾಗಿ ಬೆಳಗುವಂತ ಆ ಆತ್ಮ ಪರಮಾತ್ಮಗಾದ್ರೂ ಕೂಡ ವಂದನೆಗಳನ್ನ ಸಲ್ಲಿಸುತ್ತ ಇವತ್ತಿನ ದಿನ ಹರದೇಶಿ ಮತ್ತು ನಾಗೇಶಿ ಹಾಡ್ಲಿಕ್ಕೆ ಯಾರ್ಯಾರು ಬಂದಾರೆ, ಯಾವ್ಯಾವ ತಾಲೂಕ ಯಾವ್ಯಾವ ಜಿಲ್ಲೆಯಿಂದ ಬಂದಾರ ಅಂತಕ್ಕಂಥದ್ದ ನಮ್ಮ ಸರ್ಜೋಡಿ ಕಲಾವಂತರ ಪರಿಚಯ ಮಾಡಿದ್ದಾಗ್ಯದ.
ಸಲ್ಲಿಸುತ್ತ. ಹೌದೌದು. ಹಾ ಹಾ. ಹೌದು. ಸಲ್ಲಿಸುತ್ತ. ಹೌದು. ಏನಪ್ಪ? ಹೌದು. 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 ಸಲ್ಲಿಸುತ್ತ. ಹಾ ಹಾ. ಹೌದೌದು. ಆಗ್ಯದ.
ಅದಕ್ಕ ಸರ್ಜೋಡಿ ಕಲಾವಂತರು ನಾವೇನ ಬಹಳ ಶಾಣ್ಯರಲ್ಲ.
ಅಲ್ಲ.
ಯಾಕಪ್ಪ ಅಂತ ಕೇಳಿದ್ರ ಅವರು ಒಂದು ಜಿಲ್ಲೆ ಬಿಡದ, ಒಂದು ತಾಲೂಕು ಬಿಡದ, ಒಂದು ಊರು ಬಿಡದ, ಒಂದು ಮೂಲಿ ಬಿಡದ ಈ ಸದ್ಯದೊಳಗ ಕಟ್ಟಿದ ಬೋರ್ಡ ನಿಸಾನಿನ ಹುಚ್ಚಿಲ್ದ ತಿರುಗುವಂತ ಮ್ಯಾಲ ಯಾವ್ದಾರ ಐತಿಪ್ಪ ಅಂತ ಕೇಳಿದ್ರ ಅದು ಇವತ್ತು ನಮ್ಮ ಸುಲ್ತಾನಪುರ ಬಸಮಕ್ಕನ ಮೇಳ.
ಹೌದು. ಬಿಡದ. ಯಾವ್ರಪ್ಪ? ಹಾ ಹಾ.
ಅವರಿಗಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಿಸುತ್ತಾ ಇವತ್ತಿನ ದಿನ ಹರದೇಶಿ ಮತ್ತು ನಾಗೇಶಿ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ ಇವತ್ತಿನ ಸರ್ಜೋಡಿ ಕಲಾವಂತರ ಹೇಳಿದ್ರು ಅವರು.
ಸಲ್ಲಿಸುತ್ತ. ಹೆಂಗ್ರಪ್ಪ? ಏನ್ ಹೇಳಿದ್ರು?
ಇವತ್ತಿನ ತಾಯಂದ್ರು ಮಂದಿ ಬಾಳ ಕೂಡ್ಯಾರ.
ಕೂಡ್ಯಾರ.
ತಂದೆಯವರು ಕೂಡ ಬಹಳ ಮಂದಿ ಕೂಡ್ಯಾರು.
ಕೂಡ್ಯಾರು.
ಅದಕ್ಕೆ ಇವತ್ತಿನ ದಿನ ಪುರಾಣ ಪುರಾಣಕ್ಕೆ ಬಡದಾಡಿರ್ಬೇಕು, ಮಾತಿಗೆ ಮಾತು ಬಡದಾಡಿರ್ಬೇಕು ಅಂತ ಹೇಳ್ಯಾರ.
ಹಾ, ಹಾ. ಹೇಳ್ರಿಪ್ಪ.
ಅದಕ್ಕೆ ಹೆಂಗ ಅಂತ ಕೇಳಿದ್ರ?
ಹೆಂಗ್ರಿಪ್ಪ?
ಇವತ್ತಿನ ದಿನ ನಾವು ಹೆಂಗ ಬಂದೀವಪ್ಪ ಅಂತ ಕೇಳಿದ್ರ?
ಹೆಂಗ್ ಬಂದಿರಪ್ಪ?
ಗೊಲಬಾವಿ ಗ್ರಾಮದಿಂದ ನಾಗೇಶನ್ನ ಹಾಡಲಿಕ್ಕೆ ಬಂದಿದ್ದೀವಿ.
ಹೌದೌದು.
ಇವತ್ತಿನ ದಿನ ಮಾಡ್ಕೊಂಡಿರ್ತಕ್ಕಂತ ಮಡದಿನ ಹೆಚ್ಚದಾಳು.
ಹೌದು.
ಹಡದಿರ್ತಕ್ಕಂತ ತಾಯಿಯನ್ನೇ ಹೆಚ್ಚದಾಳು.
ಹೆಚ್ಚದಾಳು.
ಇವತ್ತಿನ ಒಟ್ಟಾರೆ ಹೇಳ್ಬೇಕಂದ್ರೆ ಹೆಣ್ಣ ಮಗಳ ಹೆಚ್ಚದಾಳು, ಹೆಣ್ಣ ಹೆಚ್ಚತ್ತೆ ಅಂತ ಹೇಳಿ.
ಹೌದು.
ಆ ದೇವಿಗೆ ಏನೇನು ಪವಾಡಗಳನ್ನ ಮಾಡ್ಯಾಳ, ಯಾರ್ಯಾರನ್ನ ಉದ್ಧಾರ ಮಾಡ್ಯಾಳ, ಯಾರ್ಯಾರನ್ನ ಸಂಹಾರ ಮಾಡ್ಯಾಳು ಅಂತಕ್ಕಂಥದ ಹೆಣ್ಣು ಬೆಳೆಸು ಕರ್ತವ್ಯ ನಮ್ಮದೈತಿ.
ಮಾಡ್ಯಾಳು. ಆಯ್ತ್ರಿಪ್ಪ.
ಇನ್ನು ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು.
ಹೌದು.
ಇವತ್ತಿನ ದಿನ ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೂರ್ಯ, ಚಂದ್ರ ಏನೇನ ಮಾಡ್ಯಾರ, ಹೆಂಗೆಂಗ ಪವಾಡಗಳ ಉಳ್ಸ್ಯಾರ ಅಂತಕ್ಕಂಥದ್ದ ನಮ್ಮ ಸರ್ಜೋಡಿ ಕಲಾವಂತರು ಹೇಳಕ್ ಬಂದದಾಗ್ಯದ.
ಹಾ, ಹಾ. ಹೌದೌದ್ರಪ್ಪ.
ಇವತ್ತಿನ ದಿನ ಹೆಂಗಪ್ಪ ಅಂತ ಕೇಳಿದ್ರ?
ಹೆಂಗ್ರಿ ಗುರು?
ಸರ್ಜೋಡಿ ಕಲಾವಂತರು ಹೇಳಿದ್ರ ಅವರು.
ಏ ಹೇಳ್ಯಾರು?
ಒಟ್ಟ ಇವತ್ತಿನ ದಿನ ನಿಮ್ಮ ಟಚ್ ನಮಗಾಗಿರ್ಬಾರ್ದು, ನಮ್ಮ ಟಚ್ ನಿಮಗಾಗಿರ್ಬಾರ್ದು.
ಹೌದೌದು.
ಒಟ್ಟ ಇವತ್ತಿನ ದಿನ ಹಾಡ್ಕೆ ಹೆಂಗ ಆಗಿರ್ಬೇಕಪ್ಪ ಅಂತ ಕೇಳಿದ್ರ?
ಹೆಂಗಾಗಿರ್ಬೇಕು?
ಗಂಧ ತೀರ್ದಂಗ ಆಗಿರ್ಬೇಕು, ಒಳಕಲ್ದಾಗ ಮೆಣಸಿನಕಾಯಿ ಹರ್ದಂಗ ಆಗಬಾರ್ದು ಅಂತ ಹೇಳ್ಯಾರ ಅವ್ರು.
ಹಾ, ಹೇಳ್ಯಾರು, ಹೇಳ್ಯಾರು. ಹೌದು.
ಅದಕ್ಕ ಇವತ್ತಿನ ಸರ್ಜೋಡಿ ಕಲಾವಂತರ ಮೊದಲಿಗೆ ಬಂದು ಒಂದು ಸೂತ್ರವನ್ನ ಮಾಡಿದ್ರು.
ಯಾವ ಸೂತ್ರ ಮಾಡ್ರಿಪ್ಪ?
ಏನ್ ಮಾಡಿದ್ರು ಅಂತ ಕೇಳಿದ್ರ? ಮಹಾದೇವನ ಮುಖದಿಂದ ವಿನಾಯಕನನ್ನು ಹುಟ್ಟಿಸಿಕೊಂಡು, ಅವನಿಗೆ ಐದು ನಾಮಗಳು ಬಂದು, ಅವನಿಗೆ ಅಗ್ರ ಪೂಜೆಗೆ ಅಧಿಕಾರ ಹೊಂದಿದ ಅಂತಕ್ಕಂಥ ಮಾತು ಹಾಡ್ಯಾರ.
ಹುಟ್ಟಿಸಿಕೊಂಡು, ಹಾ, ಹಾ. ಹಾಡ್ಯಾರಪ್ಪ.
ಅವನ ಪೂಜೆ ಮಾಡ್ಕೊಂಡ್ರ ಬಂದಿರತಕ್ಕಂಥ ಕಷ್ಟಗಳನ್ನೆಲ್ಲ ದೂರ ಮಾಡ್ಯಾನು.
ಮಾಡ್ಯಾನು.
ಪೂಜೆ ಮಾಡ್ಕೊಲಿಕ್ಕೆ ವಿಘ್ನಗಳನ್ನು ಒಡ್ತಾನಂತಕ್ಕಂಥ ಮಾತ ನಮ್ಮ ಸರ್ಜೋಡಿ ಕಲಾವಂತರ ಹಾಡಿ ಹೋಗ್ಯಾರ.
ಹಾ, ಹಾ. ಹೇಳ್ಯಾರಪ್ಪ.
ಅದಕ್ಕೆ ನಮಗೆ ಹೆಂಗ ಒಂದು ಸಂಶಯ ಬಂದೈತಿಪ್ಪ ಅಂತ ಕೇಳಿದ್ರ?
ಹೆಂಗ್ ಸಂಶಯ ಬಂದಿದ್ರಪ್ಪ?
ಇವತ್ತ ಮಹಾದೇವನ ಮುಖದಿಂದ ವಿನಾಯಕನನ್ನು ಹುಟ್ಟಿಸ್ಕೊಂಡ್ರಿ.
ಹಾ.
ಮುಖ ಅಂದ್ರ ಮುಖದೊಳಗ ಹಲವಾರು ನಮನಿ ಏನದಾವ ಅಂತ ಕೇಳಿದ್ರ?
ಏನದಾವು?
ಅವಯವಗಳದಾವು.
ಅದಾವು.
ಯಾಕಂತ ಕೇಳಿದ್ರ ಕಣ್ಣು ಐತಿ, ಹಣಿ ಐತಿ, ಮೂಗ್ ಐತಿ, ಬಾಯಿ ಐತಿ, ಕಿವಿ ಐತಿ.
ಅದಾವು.
ಆದ್ರ ಸರ್ಜೋಡಿ ಕಲಾವಂತರು ಮುಖದಿಂದ ಹುಟ್ಟಿಸಿಕೊಂಡಿರ್ತಕ್ಕಂತ ವಿನಾಯಕ ಇಲ್ಲಿ ನಮ್ಮ ಮೂತಿ ಮ್ಯಾಗ ಹಲವಾರು ನಮನಿ ಅವಯವಗಳು ಅದಾವ.
ಹಾ, ಹಾ. ಅದಾವು.
ಅದಕ್ಕ ಅವ ಯಾತ್ರದಿಂದ ಹುಟ್ಟಿದ ಅಂತಕ್ಕಂಥದ್ದ ನಮ್ಮ ಸರ್ಜೋಡಿ ಕಲಾವಂತರನ್ನ ಕೇಳುವಂತ ಮಾತೈತಿ.
ಆಯ್ತ್ರಿಪ್ಪ.
ಅದಕ್ಕೆ ಬಹಳ ಮಾತಾಡಿ ದೇವಿ ಕೋಚನ ಆಗೋದು ಬೇಕಾಗಿಲ್ಲ.
ಬೇಡ, ಬೇಡ.
ಒಂದು ಪದ್ಯವನ್ನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡ್ರಿ.
ಹೌದು.
ಇನ್ನು ಸರ್ಜೋಡಿ ಕಲಾವಂತರು ಯಾವ ರೀತಿ ಹಾಡ್ತಾರ, ಇದಕ್ಕೆ ಏನೇನು ಮಾತಾಡ್ತಾರ ನೋಡಿ ಕಾದ ಕುಸ್ತಿ ಹಿಡಿನು ಅಂತ ತಿಳ್ಕೊಂಡ ಒಂದು ಪದ್ಯವನ್ನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಬಿಡ್ರಿ.
ತಿಳ್ಕೊಂಡ ಹಾ, ಹಾ. ಹೌದು.